bhagavadgitaಯ ಪ್ರಥಮ ಅಧ್ಯಾಯದ 39ನೇ ಶ್ಲೋಕ. ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ ನಿವರ್ತಿತುಂ ಕುಲಕ್ಷಯ ಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. ಇಲ್ಲಿ ಅರ್ಜುನ ಶ್ರೀಕೃಷ್ಣ ಪರಮಾತ್ಮನನ್ನು ಜನಾರ್ದನ ಅಂತ ಕರೀತಾನೆ. ಜನಾನ್ ಅರ್ದಯತಿ ಇತಿ ಜನಾರ್ದನ ಅಂದ್ರೆ ಜನರಿಗೆ ಅವರವರ ಕರ್ಮಗಳಿಗೆ ಅನುಸಾರವಾಗಿ ಸಂಸಾರದಲ್ಲಿ ಹಾಕುವವನು ಅಂತ ಅರ್ಥ. ಅಂದ್ರೆ ಯಾವ ರೀತಿಯಾದಂತಹ ಕರ್ಮಗಳನ್ನು ಮಾಡ್ತೇವೋ ಅದಕ್ಕೆ ತಕ್ಕದಾದಂತಹ ಜೀವನವನ್ನು ನಮಗೆ ಕೊಡುವವನು ಜನಾರ್ದನ ಅಂತ. ಕೆಟ್ಟ ಕೆಲಸವನ್ನು ಮಾಡಿದರೆ ಅದಕ್ಕೆ ತಕ್ಕದಾದಂತಹ ಶಿಕ್ಷೆಯನ್ನು ಕೂಡ ಆತನೇ ಕೊಡ್ತಾನೆ. ಅದೇ ಸಂದರ್ಭದಲ್ಲಿ ಭಕ್ತಿಯಿಂದ ಭಗವಂತನ ಕೈ ಹಿಡಿದ್ರೆ ಸಂಸಾರ ಸಾಗರದಿಂದ ಪಾರೂ ಮಾಡ್ತಾನೆ. ಆದ್ರೆ ನಮ್ಮ ಕರ್ಮಗಳಿಗೆ ತಕ್ಕಂತಹ ಶಿಕ್ಷೆಯನ್ನು ಕೊಡ್ತಾನೆ. ಆ ರೀತಿಯಾದಂತಹ ಜೀವನದ ವ್ಯವಸ್ಥೆಯನ್ನು ಮಾಡುವವನು ಜನಾರ್ದನ. ಇಲ್ಲಿ ಅರ್ಜುನನ ಮನಸ್ಸಿನ ಇಂಗಿತ ಏನು ಅಂತ ಹೇಳಿದ್ರೆ, ನೀನಾದರೂ ಕೆಟ್ಟದ್ದನ್ನು ಮಾಡಿದವರಿಗೆ ತಿರುಗಿ ಕೆಟ್ಟದ್ದನ್ನು ಮಾಡುವಂತಹ ಸಾಮರ್ಥ್ಯವುಳ್ಳವನು. ಅಂದ್ರೆ ಕೆಟ್ಟದ್ದನ್ನು ಮಾಡಿದವರಿಗೆ ತಿರುಗಿದಾಗಿ ಕೆಟ್ಟದ್ದೇ ದೊರಕಿಸಿಕೊಡುವಂತಹ ಸಾಮರ್ಥ್ಯ ನಿನಗುಂಟು. ಆದರೆ ನನ್ನಲ್ಲಿ ಆ ಒಂದು ಧೈರ್ಯ ಇಲ್ಲ ಕೃಷ್ಣ ಅಂತ. ದುರ್ಯೋಧನ ಲೋಭಿಯಾಗಿದ್ದಾನೆ, ದುರ್ಯೋಧನ ಕೆಟ್ಟವನು ಸರಿ, ಆದರೆ ಅವನಿಗೆ ತಿರುಗಿ ನಾನೂ ಕೆಟ್ಟದ್ದನ್ನು ಮಾಡಿದೆ ಅಂತ ಹೇಳಿ ಆದ್ರೆ ಧರ್ಮ ಪಕ್ಷದಲ್ಲಿದ್ದಂತಹ, ಧರ್ಮಮೂರ್ತಿಯಾದಂತಹ ನಿನ್ನ ಪಕ್ಷದಲ್ಲಿದ್ದಂತಹ ನಾನು ಮಾಡುವಂತಹ ಆ ಕೃತ್ಯ ಸರಿಯೇ? ಹಾಗಾಗಿ ನಾನದನ್ನು ಮಾಡಬಾರ್ದು. ಅವನು ನನಗೆ ಕೆಟ್ಟದ್ದು ಮಾಡಿದ್ದಾನೆ ಸರಿ, ಅವನು ಲೋಭಿ, ಅವನಿಗೆ ಗೊತ್ತಿಲ್ಲ. ಆದರೆ ಸಕಲ ವಿವರಗಳನ್ನು ತಿಳಿದಿರುವಂತಹ ಧರ್ಮಾತ್ಮರಾದಂತಹ ನಾವುಗಳು ಕೂಡ ಅವರಂತೆ ಮಾಡಿದರೆ ಎರಡು ನಾಯಿಗಳು ಒಂದನ್ನು ನೋಡಿ ಒಂದು ಬೊಗಳಿಕೊಂಡು ಹತ್ತಿರತ್ತಿರ ಹತ್ತಿರತ್ತಿರ ಬಂದು ಕಚ್ಚಾಡುತ್ತಾ ಎರಡೂ ಗಾಯಗೊಂಡು ನಷ್ಟ ಹೊಂದಂತೆ ನಮ್ಮ ಜೀವನ ಆಗುವುದಿಲ್ಲವೇ? ಆದ ಕಾರಣ ಇದೆಲ್ಲವನ್ನೂ ತಿಳಿದಂತಹ ನಾವು ಅಜ್ಞಾನಿಯಾದಂತಹ ಅವನ ಥರದ ಕೃತ್ಯವನ್ನೇ ಮಾಡುವುದರಿಂದ ನಾವು ಯಾವ ಲಾಭವನ್ನು ಪಡ್ಕೊಂಡೇವು ಅಂತ ಕೃಷ್ಣನನ್ನು ಒಪ್ಪಿಸುವಂತಹ ಪ್ರಯತ್ನವನ್ನು ಅರ್ಜುನ ಮಾಡ್ತಾ ಇದ್ದಾನೆ. ಇದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.